ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ಎಂತ ಹೇಳ್ತಿದ್ದೆ ಅಂದರೆ, ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ನನ್ನ ವೀಡಿಯೋ ಎಲ್ಲ ಕಾಣ್ತಾರಲ್ಲ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಮತ್ತು ಎಂತ ಅಂದರೆ, ಇದು ನಮ್ಮೂರು ಮೀನುಗಾರಿಕೆ ಮಾ ಮೀನುಗಾರರಿದ್ರಲ್ಲ ಅವರೆಲ್ಲ ಇಲ್ಲೇ ತೆಂಗಿನ ಗುಂಡೆ ಅಂತ ಅಲ್ಲಿ ದೋಣಿ ಎಲ್ಲ ಅಲ್ಲಿತ್ತು. ಈಗ ಇಲ್ಲ ಯಾವ ದೋಣಿ ಇಲ್ಲ ನಮ್ಮೂರ ಕಾಣಿಲ್ಲ, ಒಂದು ಎರಡು ದೋಣಿ ಇತ್ತು ಅಷ್ಟೇ ಅಬ್ಬಬ್ಬ ಅಂದರು. ಮತ್ತುಳ ದೋಣಿ ಎಲ್ಲದು ಅಲ್ಲೇ ಇತ್ತಾ. ಅದಕ್ಕೆ ಅಲ್ಲಿ ಎಂತ ಮಾಡಿದ್ರು ಅಂದರೆ, ನೀರಿನಾಗೆ ಈಗ ನೆಲದ ಮೇಲೆಲ್ಲ ಸ್ವಾತಂತ್ರ್ಯ ದಿನಾಚರಣೆ ಮಾಡೋದು ಸಹಜ ಬಿಡಿ, ಎಲ್ಲರೂ ಮಾಡ್ತಾರೆ. ನೀರ್ ಮೇಲೆಲ್ಲ ಅಂದರೆ ರಾಷ್ಟ್ರಗೀತೆ ಹೇಳಿ ಫ್ಲಾಗ್ ಹಾರಿಸಿ ಈ ಥರ ಎಲ್ಲ ಮಾಡಿದ್ರು. ಅದು ನೀವು ಕಾಣಿ, ನಿಮ್ಗೆ ತೋರಿಸ್ತೆ, ಕಂಡ್ರೆ ಖುಷಿ ಆಗ್ತದೆ. ಮತ್ತು ಈ ವಿಡಿಯೋನ ಜಾಸ್ತಿ ಶೇರ್ ಮಾಡಿ, ಅಂದರೆ ಹೆಚ್ಚಿನವರೆಲ್ಲ ಕಂಡಿರೋದಿಲ್ಲ ನೀರಿನಾಗೂ ಸ್ವಾತಂತ್ರ್ಯ ದಿನಾಚರಣೆ ಆಚರ್ ಆಚರಿಸ್ತಾರೆ ನಮ್ದು ಯಾರು ಕಂಡಿರೋದಿಲ್ಲ, ಅದನ್ನೆಲ್ಲ ನೀವು ಶೇರ್ ಮಾಡ್ಕ. ಈಗ ಆ ವಿಡಿಯೋ ತೋರಿಸ್ತೆ ಕಾಣಿ ನಿಮ್ಗೆ.
ಗಣಮನಾಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಯೆ, ತವ ಶುಭ ಆಶೀಷ ಮಾಯೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ. ಸುಭಾಷ್ ಚಂದ್ರ ಬೋಸ್ ಕಿ ಜೈ. ಮಹಾತ್ಮ ಗಾಂಧೀಜಿ ಕಿ ಜೈ.
ಶಿವಾಜಿ ಕಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ ಬಿಪಿನ್ ಚಂದ್ರಪಾಲ್ ಕಿ ಚಂದ್ರಶೇಖರ್ ಆಜಾದ್ ಕಿ ಕ್ರಾಂತಿಕಾರಿ ಸಾವರ್ಕರ್ ಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಹುತಾತ್ಮ ಭಾರತೀಯ ಸೇನಾ ಸಿಬ್ಬಂದಿ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.
ಧನ್ಯವಾದಗಳು.
ಈಗ ನಮ್ಮೂರ ಮೆಡಿಕಲ್ ಶಾಲೆ ಮಕ್ಕಳದ್ದು ಮೆರವಣಿಗೆ ಬರ್ತಿತ್ತು. ಆ ಮೆರವಣಿಗೆ ಹ್ಯಾಂಗಿತ್ತು ಅದೇ ತೋರಿಸ್ತೆ ಕಾಣಿ ನಿಮ್ಗೆ ಈಗ.
ಈಗ ಮೆರವಣಿಗೆ ವಾಪಸ್ ಬರ್ತಿತ್ತು.
ಆ ಸುಭಾಷ್ ಚಂದ್ರ ಬೋಸ್ ಅವ್ರದ್ದೆಲ್ಲ
ಅವರೆಲ್ಲ ಮಧ್ಯೆ ಇದ್ರ
ಆತ ಮದುವೆ ಆತ
ರಾಧಕ್ ಹೋಗ್ಲಿಲ್ಲ, ರಾಧಕ್ ಹೋಗ್ಲಿಲ್ಲ. ಈಗ ನೀವು ವಿಡಿಯೋ ಕಂಡ್ರಿ ಅಲ್ಲ, ಅಂದರೆ ದೋಣಿ ಮೇಲೆ ಫ್ಲ್ಯಾಗ್ ಹಾರಿಸಿದ್ದು ಮತ್ತು ರಾಷ್ಟ್ರಗೀತೆ ಹೇಳೋದು, ಇದು ನಿಮಗೆ ಮತ್ತೆ ನಮ್ಮ ಮೆಡಿಕಲ್ ಶಾಲೆ ಮಕ್ಕಳದ್ದು ಒಂದು ವಿಡಿಯೋ ಇದ್ರಾಗೆ ಹಾಕಿನಲ್ಲ, ಆ ವಿಡಿಯೋ ಇಷ್ಟ ಆದಿದ್ರೆ ಕಮೆಂಟ್ ಮಾಡಿ. ಎಂಥವ್ರು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆನೇ ಎಂಥವ್ರು ಕಮೆಂಟ್ ಮಾಡಿ ಕಂಬ. ಹಾಂ, ಮತ್ತು ನಿಮಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.